ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವೀಕ್ಷಕರೇ, ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದಂತಹ ವಿಜಯಪುರ 10-11ನೇ ಶತಮಾನದಲ್ಲಿ ಇದೊಂದು ಪ್ರಸಿದ್ಧ ಶೈವ ಕೇಂದ್ರ ಆಗಿತ್ತು, ಪ್ರಸಿದ್ಧ ವೈಷ್ಣವ ಕೇಂದ್ರ ಆಗಿತ್ತು, ಹಾಗೆ ಪ್ರಸಿದ್ಧ ಜೈನ ಕೇಂದ್ರ ಕೂಡ ಆಗಿತ್ತು ಎಂದು ನಮ್ಮ 10-11ನೇ ಶತಮಾನದ ಕಲ್ಯಾಣಿ ಚಾಲುಕ್ಯರ ಶಾಸನಗಳು ಹೇಳ್ತವೆ. ವೀಕ್ಷಕರೇ, ಅದು 1996-97ರ ಕಾಲ. ಆಗ ನಾನು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಿಂದ ವಿಜಯಪುರ ತಾಲೂಕಿನ ಹಿಂದೂ ದೇವಾಲಯಗಳು ಅನ್ನೋ ವಿಷಯದ ಮೇಲೆ MPhil ಪದವಿ ಮಾಡ್ತಾಯಿದ್ದೆ. ದಿವಂಗತ ಪ್ರೊಫೆಸರ್ MT Kamble ಅವರು ನನ್ನ ಗುರುಗಳಾಗಿದ್ದರು. ಕ್ಷೇತ್ರ ಕಾರ್ಯ ಮಾಡಬೇಕಾಗಿತ್ತು ನನಗೆ. ಹೀಗಾಗಿ ಆ ಮೂರೂ ಧರ್ಮದ ಪಂಗಡದ ದೇವಾಲಯಗಳನ್ನು ಅಭ್ಯಾಸ ಮಾಡ್ತಾ ಶೈವ ದೇವಾಲಯಗಳನ್ನು ನಾನು ಅಭ್ಯಾಸ ಮಾಡುವ ಹೊತ್ನ್ಯಾಗ ನನಗೊಬ್ಬರು ಭಾಳ ಪ್ರಾಚೀನವಾದ ಒಂದು ಶಂಕರಲಿಂಗ ದೇವಸ್ಥಾನ ಇದೆ, ಹೋಗಿ ಬನ್ನಿ ಅಂತ ಹೇಳಿದರು. ಎಲ್ಲಿ ಅಂತ ಕೇಳಿದಾಗ ಅಡವಿ ಶಂಕರಲಿಂಗ ಅಂತ ಹೇಳಿದರು. ಇಂದಿನ ದುರ್ಗಾಪುರ ಅಂದರೆ ತಪ್ಪಾಗಿ ಏನು ದರ್ಗಾ, ಜೈಲ್ ದರ್ಗಾ ಅಂತ ಕರೀತಾರೆ, ಅದರ ಪ್ರಾಚೀನ ಹೆಸರು ದುರ್ಗಾಪುರ. ಆ ದುರ್ಗಾಪುರದ ಹತ್ತಿರ ಹೋಗಿ ನಿಂತಾಗ ದಟ್ಟವಾದಂಥ ಒಂದು ಮುಳ್ಳಿನಿಂದ ಕೂಡಿದಂತಹ ಒಂದು ಅರಣ್ಯ. ಸ್ಥಳೀಯರು ಅಲ್ಲಿ ನನಗೆ ಇಲ್ಲಿ ಕಾಲು ದಾರಿ ಇದೆ ಹೋಗಿ, ಆದರೆ ಹುಳ ಹುಪ್ಪಳಿ ಇರ್ತವೆ, ಏಕಾಂಗಿ ದೇವಸ್ಥಾನದಲ್ಲಿ ಯಾರು ಇರೋದಿಲ್ಲ, ಹುಷಾರು ಅಂತ ಹೇಳ್ತಾ ನನಗೆ ಮಾರ್ಗದರ್ಶನ ಮಾಡಿದರು. ನಾನು ನಡೀತಾ ನಡೀತಾ ಹೋದೆ. ಬಹಳ ಹೊತ್ತು ನಡೆಯಬೇಕಾಯಿತು. ಕೆಲ ಕಾಲ ನನಗೆ ಅಂಜಿಕೆ ಬಂತು, ಸುತ್ತಲೂ ಯಾರೂ ಇಲ್ಲಲ್ಲ ಅಂತನ್ನುವಂಥ ಅಂತಹ ಒಂದು ದಟ್ಟ ಮುಳ್ಳಿನ ಕಾಡಿನ ಮಧ್ಯೆ ಇದ್ದಂಥ ದೇವಸ್ಥಾನ ಅಡವಿ ಶಂಕರ ಲಿಂಗ. ಇಡೀ ದೇವಸ್ಥಾನದ ಸುತ್ತಲೂ ಯಾರೂ ಇಲ್ಲ, ನಾನು ಶಿವ ಮಾತ್ರ ಇಬ್ಬರೇ. ಭಕ್ತಿಯಿಂದ ನಮಸ್ಕಾರ ಮಾಡಿ ಅಲ್ಲಿ ದೊರೆತಂತಹ ಮಾಹಿತಿಯನ್ನು ಪಡೆದು ನಾನು ಮರಳಿ ಬಂದು ನನ್ನ ಕೃತಿಯಲ್ಲಿ ದಾಖಲಿಸಿದ್ದೆ. ಈಗ ಸುಮಾರು 26-27 ವರ್ಷಗಳ ನಂತರ ಇವತ್ತು ಶ್ರಾವಣ ಮೊದಲ ಸೋಮವಾರ, ಅದ್ಯಾಕೋ ಗೊತ್ತಿಲ್ಲ, ಅಡವಿಶಂಕರ ದೇವಸ್ಥಾನಕ್ಕೆ ಹೋಗೋಣ ಅಂತನಿಸ್ತು ಪ್ರಯಾಣ ಬೆಳೆಸಿದೆ. ಅದೇ ದರ್ಗಾ ಅಂತ ಕರೆಯುವಂಥ ದುರ್ಗಾಪುರದ ಹತ್ತಿರ ಹೋದಾಗ ಒಂದು ಸುಂದರವಾದ ಕಮಾನ ರಸ್ತೆಯ ಮಗ್ಗಲಿಗೆ ಅಡವಿ ಶಂಕರಲಿಂಗ ದೇವಸ್ಥಾನಕ್ಕೆ ಹೋಗುವ ದಾರಿ ಅಂತ ನನಗೆ ತೋರಿಸ್ತು. ತುಂಬ ಸುಧಾರಿಸಿದಂತಹ ದಾರಿ. ನಾನು ಪ್ರಯಾಣ ಬೆಳೆಸಿ ದೇವಸ್ಥಾನ ಮುಂದೆ ಹೋಗಿ ನಿಂತಾಗ ಕೆಲವೊಮ್ಮೆ ನಾನೇ ದಂಗಾಗಿ ಹೋದೆ. ನನ್ನ ಕಣ್ಣನ್ನೇ ನಾನು ನಂಬದಾದಂಥ ಪರಿಸ್ಥಿತಿ ಬಂದಿದೆ. ಕಾರಣ, ದೇವಸ್ಥಾನ ತುಂಬ ಸುಂದರವಾಗಿ ನಿರ್ಮಾಣವಾಗಿದೆ. ಅಂತಹ ಒಂದು ದೇವಸ್ಥಾನವನ್ನು ನಾನು ಪ್ರವೇಶ ಮಾಡಿ ನೋಡಿದಾಗ ಸುತ್ತಲೂ ಹಸಿರು, ರಕ್ಷಣಾ ಗೋಡೆ, ಬಹಳ ವ್ಯವಸ್ಥಿತವಾಗಿ ದೇವಸ್ಥಾನವನ್ನು ಅಲ್ಲಿ ಕಮಿಟಿಯ ಜನ ಅದನ್ನು ನಿರ್ಮಾಣ ಮಾಡಿದ್ದಾರೆ. ದೇವಾಲಯದ ಎದುರು ಎರಡು ಬೃಹತ್ತಾದಂತಹ ಗಂಟೆಗಳು ಬಾರಿಸಿದರೆ ಸುತ್ತಮುತ್ತಲೂ ಕೇಳಿಸುವಂತಹದ್ದು. 2015ರಲ್ಲಿ ಈ ದೇವಸ್ಥಾನವನ್ನು ನವೀಕರಣಗೊಳಿಸಿ ಸ್ವಚ್ಛಗೊಳಿಸಿದ್ದಾರೆ. ನೂರಾರು ಭಕ್ತರು, ಅನೇಕ ಕಮಿಟಿಗಳು, ಪೂಜಾರಿಗಳು, ಹೀಗೆ ಭಕ್ತಾದಿಗಳು ಇದ್ದಂತಹ ದೇವಾಲಯ ಅದು. ಶಿವನ ಎದುರು ಸುಂದರವಾದಂತಹ ಬಂಗಾರ ಬಣ್ಣದ ನಂದಿ, ಅದರ ಹಿಂದೆ ಅಲಂಕೃತಗೊಂಡಂಥ ಆಮೆ ಇದೆ. ಪ್ರಸ್ತುತ ಶಂಕರಲಿಂಗ ದೇವಸ್ಥಾನವನ್ನು ಶಂಕರಲಿಂಗ ನಾಗರಿಕ ಸಮಾಜ ಸೇವಾ ಸಂಘದವರು, ವಿಜಯಪುರದವರು ಅದನ್ನು ಉಸ್ತುವಾರಿ ನೋಡ್ಕೊಂಡು ಹೋಗ್ತಾರೆ. ಇದರ ಪ್ರಾಚೀನತೆ ಬಗ್ಗೆ ಹೇಳೋದಾದರೆ, ವಿಜಯಪುರ ಆಳಿದಂತಹ ಪ್ರಾಚೀನ ಅರಸು ಮನೆತನಗಳ ಯಾವುದೇ ಉಲ್ಲೇಖದಲ್ಲಿ ಶಂಕರಲಿಂಗ ದೇವಸ್ಥಾನ ಬರುವುದಿಲ್ಲ. ಅದು ಯಾದವರಾಗಲಿ, ಕಲ್ಯಾಣಿ ಚಾಲುಕ್ಯರಾಗಲಿ, ಬಾದಾಮಿ ಚಾಲುಕ್ಯರಾಗಲಿ. ನಂತರ ಬಂದಂಥ ಹೊಯ್ಸಳರು, ವಿಜಯನಗರ ಕಾಲದಲ್ಲಿ ಉಲ್ಲೇಖ ಆಗೋದಿಲ್ಲ. ಆದರೆ ಈ ದೇವಸ್ಥಾನವನ್ನು ಗಮನಿಸಿದರೆ ಆದಿಲ್ಶಾಹಿ ಪೂರ್ವದಲ್ಲಿ ಒಂದು 14, 15ನೇ ಶತಮಾನದ ಪೂರ್ವದಲ್ಲಿ ದೇವಸ್ಥಾನ ಇತ್ತು ಅಂತ ಹೇಳಬಹುದು. ದ್ವಾದಶ ಲಿಂಗಗಳು ಇದ್ದು ಅಂತ ನಮ್ಮ ಶಾಸನ ಉಲ್ಲೇಖ ಆಗ್ತದೆ. ಅದೆಲ್ಲ 10, 11ನೇ ಶತಮಾನದ್ದು. ಆ ದ್ವಾದಶ ಲಿಂಗಗಳಲ್ಲಿ ಇದು ಒಂದಾಗಿತ್ತಾ ಅನ್ನುವಂಥ ಪ್ರಶ್ನೆ ಸಂಶೋಧಕರಲ್ಲಿ ಮೂಡುತ್ತದೆ. ಇದನ್ನು ಇನ್ನೂ ಸಂಶೋಧನೆ ಮಾಡಿ ನಿರ್ಧರಿಸಬೇಕಾದಂಥ ಅಂಶ. ಈ ಶಂಕರಲಿಂಗ ದೇವಸ್ಥಾನ ತುಂಬ ಪ್ರಾಚೀನವಾದದ್ದು. ಯಾವುದೇ ಧರ್ಮ, ಜಾತಿ ಭೇದ ಇಲ್ಲದಂತೆ ಎಲ್ಲ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರ್ತಾರೆ. ಅಂದಿನ ಆ ದೇವಸ್ಥಾನ ಸುತ್ತಲೂ ಜಾಲಿ ಮುಳ್ಳು ಇರೋದರಿಂದ ಒಂದು ಅಡವಿಯಂತೆ ಇದ್ದಿದ್ದರಿಂದ ಸಾರ್ವಜನಿಕರು ಅದಕ್ಕೆ ಕೊಟ್ಟ ಹೆಸರು ಅಡವಿ ಶಂಕರ ಲಿಂಗ ದೇವಸ್ಥಾನ ಅನ್ನೋದು. ಬನ್ನಿ, ಈ ದೇವಸ್ಥಾನವನ್ನು ಒಮ್ಮೆ ನೋಡಿಕೊಂಡು ಬರೋಣ.
ಪ್ರಿಯ ವೀಕ್ಷಕರೇ, ತಮಗೆ History by Anand Kulkarni YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ವಿಜಯಪುರದ ಉತ್ತರ ದಿಕ್ಕಿಗೆ ಇರುವಂತಹ ಅಡವಿ ಶಂಕರ ಲಿಂಗ ದೇವಸ್ಥಾನ ಎದುರಿಗೆ ಇದ್ದೇವೆ. ವಿಜಯಪುರದ ಅತ್ಯಂತ ಪ್ರಾಚೀನ ಶೈವ ಶಿವಲಿಂಗ ದೇವಸ್ಥಾನ ಇದಾಗಿದೆ. ಹಿಂದೊಮ್ಮೆ ಸುತ್ತಲೂ ಅಡವಿ ಇರುವುದರಿಂದ ಈ ಶಂಕರಕ್ಕೆ ಅಡವಿ ಶಂಕರ ದೇವಸ್ಥಾನ ಎಂದು ಹೆಸರು ಬಂದಿದೆ. ಬನ್ನಿ, ಈ ಅಡವಿ ಶಂಕರ ದೇವಸ್ಥಾನದ ಮಾಹಿತಿಯನ್ನು ತಿಳಿದುಕೊಳ್ಳೋಣ.